ನಮಸ್ತೆ ಗೆಳೆಯರೇ, Kayak Kannadig ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ಜಾ ಸಾಮಾಜಿಕ ಭದ್ರತಾ ಯೋಜನೆಗಳ ಮಾಹಿತಿ. ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ, ಅಟಲ್ ಪಿಂಚಣಿ ಯೋಜನೆ. ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ ಒಂದು ಅಪಘಾತ ವಿಮಾ ಯೋಜನೆಯಾಗಿದೆ. ಅಪಘಾತವಾಗಿ ಮರಣ ಹೊಂದಿದರೆ ಅಥವಾ ಅಂಗವೈಕಲ್ಯ ಉಂಟಾದರೆ ಈ ಸುರಕ್ಷಾ ಯೋಜನೆ ಅಡಿಯಲ್ಲಿ ಖಾತೆದಾರರಿಗೆ ಎರಡು ಲಕ್ಷದವರೆಗೆ ಹಣ ದೊರೆಯುತ್ತದೆ. ಬ್ಯಾಂಕ್ಗಳಲ್ಲಿ ಉಳಿತಾಯ ಖಾತೆ ಹೊಂದಿರಬೇಕು. ಹದಿನೆಂಟು ವರ್ಷದಿಂದ ಎಪ್ಪತ್ತು ವರ್ಷದೊಳಗಿನ ವಯೋಮಿತಿ ಇರಬೇಕು. ಈ ಯೋಜನೆಯನ್ನು ಪ್ರತಿ ಸದಸ್ಯರು ವಾರ್ಷಿಕವಾಗಿ ಇಪ್ಪತ್ತು ರೂಪಾಯಿ ಪಾವತಿಸಬೇಕು. ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದ ಎಲ್ಲ ಸರ್ಕಾರಿ ಬ್ಯಾಂಕುಗಳಲ್ಲಿ ಈ ಯೋಜನೆ ಚಾಲ್ತಿಯಲ್ಲಿದೆ. ಇನ್ನು ಎರಡನೇ ಯೋಜನೆ ಪ್ರಧಾನಮಂತ್ರಿ ಜೀವ ಜ್ಯೋತಿ ವಿಮಾ ಯೋಜನೆ. ಹದಿನೆಂಟು ವರ್ಷದಿಂದ ಐವತ್ತು ವರ್ಷದವರೆಗೆ ಈ ಯೋಜನೆ ಅರ್ಹರಿರುತ್ತಾರೆ. ವಾರ್ಷಿಕವಾಗಿ ನಾಲ್ಕುನೂರ ಮೂವತ್ತಾರು ರೂಪಾಯಿ ಪಾವತಿಸಬೇಕಾಗಿರುತ್ತದೆ. ಈ ಯೋಜನೆ ಎರಡು ಲಕ್ಷದವರೆಗೆ ಜೀವ ವಿಮಾ ಯೋಜನೆ ದೊರೆಯುತ್ತದೆ. ಈ ಯೋಜನೆಯು ಎಲ್ಲ ಸರ್ಕಾರಿ ಬ್ಯಾಂಕುಗಳಲ್ಲಿ ಲಭ್ಯವಿರುತ್ತದೆ. ಇನ್ನು ಇನ್ನು ಮೂರನೆಯದಾಗಿ ಪಿಂಚಣಿ ಪಿಂಚಣಿ ಯೋಜನೆ. ಅಟಲ್ ಪಿಂಚಣಿ ಯೋಜನೆಯು ನಿವೃತ್ತಿ ನಂತರ ಖರ್ಚು ಮಾಡಲು ಹಣವನ್ನು ವಿತರಿಸಲಾಗುತ್ತದೆ. ಈ ಮೂರು ಯೋಜನೆಗಳು ಕೇಂದ್ರ ಸರ್ಕಾರದಿಂದ ಬಿಡುಗಡೆಯಾದ ಯೋಜನೆಯಾಗಿರುತ್ತದೆ. ಈ ಯೋಜನೆಯನ್ನು ಎಲ್ಲ ಬ್ಯಾಂಕುಗಳಲ್ಲಿ ಲಭ್ಯ ಇರುತ್ತದೆ. S B I, Canara, K V G, I C I C I bank, L I C ಇಂಥ ಎಲ್ಲ ಬ್ಯಾಂಕುಗಳಲ್ಲಿ ಲಭ್ಯ ಇರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಬ್ಯಾಂಕ್ಗೆ ಭೇಟಿ ನೀಡಿ. ಈ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆಯಾಗಿರುತ್ತದೆ. ಧನ್ಯವಾದಗಳು ಗೆಳೆಯರೇ.